ನಮಸ್ಕಾರ, ನನ್ನ ಹೆಸರು ಸಚಿನ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ಶಕ್ತಿ. ವಿದ್ಯುತ್ ಶಕ್ತಿಯ ಪಾಠಕ್ಕೆ ಸಂಬಂಧಪಟ್ಟಂತ ಚಟುವಟಿಕೆ ವಿದ್ಯುತ್ ಸರಳ ವಿದ್ಯುತ್ ಮಂಡಲ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬ್ಯಾಟರಿ, ಸ್ವಿಚ್, ಬಲ್ಬ್, ಅಮೀಟರ್. ಬ್ಯಾಟರಿಯಲ್ಲಿ ಆವೇಶಗಳು ಆವೇಶಗಳು ಇರಿಸಲ್ಪಡುತ್ತದೆ. ಬ್ಯಾಟರಿ ಆವೇಶಗಳನ್ನು ಈ ಹರಿಯುವಿಕೆ ಇರುತ್ತದೆ. ಬ್ಯಾ ಸ್ವಿಚ್ಚಲ್ಲಿ ವಿದ್ಯುತ್ ಆವೇಶವನ್ನು ತ ನಿಯಂತ್ರಿಸಲ್ಪಡುತ್ತದೆ. ಬಲ್ಬ್ ಕೆಲಸ ನಿರ್ವಹಿಸಲ್ಪಡುತ್ತದೆ. ಮಂಡಲದಲ್ಲಿ ಹರಿಯುವ ಪ್ರವಾಹವನ್ನು ಅಳತೆ ಸಂಗ್ರಹಿಸುತ್ತ ಆವೇಶಗಳನ್ನು ಹರಿ ಬಲ್ಬು ತನ್ನ ಕೆಲಸವನ್ನು ನಿಯಂತ್ರಿಸುತ್ತದೆ. ಗಮನಿಸಿ ಎಲ್ಲ ಕಾಣುತ್ತಿದೆ. ಧನ್ಯವಾದಗಳು.